ಫ್ರೆಂಡ್, ನಾನೊಂದು ಹೋಮ್ ಟೂರ್ ಮಾಡ್ತಾಯಿದ್ದೀನಿ ನೋಡಿ. ಇದು ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ಇದು ಒಂದು ಕೊಟ್ಟಿಗೆ. ನಮ್ಮದು ಇಪ್ಪತ್ತು ಮೂವತ್ತು ನಲ್ವತ್ತರಿಂದ ಐವತ್ತರ ತನಕನೂ ದನ ಕರು ಇತ್ತು ಈ ಮನೆಯಲ್ಲಿ. ಈ ಕಡೆ ಸೈಡೆಲ್ಲ ಹಸುಗಳು ಕಟ್ತಿದ್ವಿ, ಈ ಕಡೆ ಸೈಡೆಲ್ಲ ಎಮ್ಮೆ ಎಮ್ಮೆ ಕಟ್ತಾಯಿದ್ರು ನಮ್ಮ ಮಾಮ. ಇದು ಕೊಟ್ಟಿಗೆ ಫ್ರೆಂಡ್. ಇದು ಇದನ್ನು ನಾವು ಈ ಥರ ಮಾಡ್ಕೊಂಡಿದ್ದೀವಿ. ರಿಟೈರ್ಡ್ ಆಗಿ ಬಂದಮೇಲೆ ಈ ಥರ ಮಾಡ್ಕೊಂಡಿದ್ದೀವಿ. ಇಲ್ಲೊಂದು ವಾರ್ಡ್ರೊಬ್ಬು. ನಮ್ಮ ಮನೆಯವ್ರ ಹಳೇ ಕ್ಯಾಸೆಟು, ಹಳೇ ವಿಡಿಯೋ ಇವೆಲ್ಲ ಇಲ್ಲೇ ಇರೋದು. ಇದು ಹಾಲು. ಈ ಇಲ್ಲಿ ಹುಲ್ಲು ತುಂಬ್ತಾಯಿದ್ರು. ಈ ಇದು ಈ ಪೋರ್ಷನ್ನಲ್ಲೆಲ್ಲ ಪೂರ್ತಿ ಒಂದು ಐವತ್ತು ಅರವತ್ತು ದನ ಕರುಗಳಿಗೆ ಹುಲ್ಲು ತುಂಬ್ತಾಯಿದ್ರು. ಮುಂದೆ ಕುವೆಂಪು ಮನೆ ಥರ ದೊಡ್ಡ ಮನೆ ಇತ್ತು. ಇದು ಹಾಲ್ ಫ್ರೆಂಡ್, ಇದು ಹಾಲು. ಇವರು ನಮ್ಮ ಮಾವ. ಇವರು ಇವ್ರಿಗೆ ದನ ಕರ ಅಂದರೆ ತುಂಬ ಇಷ್ಟ. ಇವರು ನಮ್ಮ ಅತ್ತೆ ಶಾರದಮ್ಮ ಅಂತ. ನಮ್ಮ ಮಾವ ಬಂದು ಭದ್ರೇಗೌಡ್ರು ಅಂತ. ಇದು ಹಾಲು ಫ್ರೆಂಡ್. ಇದು ಇದು ನಂದು ಅಡುಗೆ ಮನೆ, ಜಾಸ್ತಿ ಯೂಸ್ ಮಾಡೋದು ಇಲ್ಲೇ. ಈ ಕೊಟ್ಟಿಗೆ ಅಂತ ಹೇಳಿ ನಾನು ಬಂದಿರಲಿಲ್ಲ. ಇದು ಮೂವತ್ತು ವರ್ಷದಿಂದ ಇಟ್ಕೊಂಡಿರೋ ಗಾಜಿನ ಡಬ್ಬಿಗಳು ನಂದಿದು. ಈ ಕಡೆ ಇಲ್ಲಿ ಹಿತ್ಲ ಕಡೆ ಎಲ್ಲ ಬೆಂಕಿ ಹಾಕ್ಕೊಳ್ತೀವಿ. ಊಟಕ್ಕೆಲ್ಲ ರೆಡಿ ಇದೆ ಇವಾಗ. ಇದು ದೇವ್ರ ಮನೆ.
ಇನ್ನೂ ಪೂಜೆ ಆಗಿಲ್ಲ ನಮ್ಮದು. ಇದೊಂದು ರೂಮು. ಇದು ವಾರ್ಡ್ರೋಬ್ ವಾರ್ಡ್ರೋಬ್ ಅಂತೂ ನಾನು ನೋಡೋದು ತೋರಿಸೋದೇ ಇಲ್ಲ. ಇದು ಒಂದು ರೂಮ್. ಇದು ಇದೊಂದು ಇಲ್ಲೊಂದು ವಾಶ್ರೂಮ್ ಇದೆ. ಮಲೆನಾಡಿನ ಕೊಟ್ಟಿಗೆನೇ ಇದನ್ನು ಮಾಡ್ಕೊಂಡಿರೋದಷ್ಟೇ ನಾವು. ಇದು ಮಲೆನಾಡಿಂದು ಕೊಟ್ಟಿಗೆ. ಜಾಸ್ತಿ ಜಾನುವಾರುಗಳಿದ್ದರೆ ಈ ಥರ ಯಾರೂ ಯೂಸ್ ಮಾಡಲ್ಲ, ಎಲ್ಲ ಡೆಮಾಲಿಷ್ ಮಾಡ್ತಾರೆ. ನಮ್ಮ ಮನೆಯವರು ಹಳೆ ಮನೆಯೇ ಇರಲಿ ಅಂತ. ಈ ಬಾತ್ರೂಮ್, ಇಲ್ಲೊಂದು ಬಾತ್ರೂಮ್ ಇದೆ. ಇಲ್ಲಿ ಇಂಡಿಯನ್ ಟಾಯ್ಲೆಟು. ಇದೊಂದು ರೂಮ್, ಗೆಸ್ಟ್ ರೂಮ್ ಇದು. ಯಾರಾದರೂ ಬಂದರೆ ಗೆಸ್ಟ್ ರೂಮ್ ಇದು. ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಜನ ಮಲಗ್ಬೋದು ಈ ರೂಮಲ್ಲಿ. ಇವ್ರು ಸ್ವಲ್ಪ ಗಾಂಧಿವಾದಿಗಳು, ಹಾಗಾಗಿ ಎಲ್ಲ ಆ ಕಡೆ ಗಾಂಧಿ ಫೋಟೋ. ಇಲ್ಲೊಂದು ರೂಮ್ ಇದೆ, ಉಳಿಯೋಕ್ಕೆಲ್ಲ ಬಂದರೆ. ಇಲ್ಲೊಂದು ಹಳೆ ಬಾವಿ, ಹಳೆ ಬಾವಿನೇ ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಹಳೆ ಬಾವಿ ಇದು, ನಾವು ಆಲ್ಟ್ರ್ ಮಾಡಿಸ್ಕೊಂಡಿದ್ದೀವಿ. ಇದು ನಂದು ಫೇವರೇಟ್ ಸೀಬೆಕಾಯಿ ಗಿಡ. ಇದನ್ನೇ ನಾನು ಯೂಟ್ಯೂಬಿಗೆಲ್ಲ ಹಾಕೋದು. ಇಲ್ಲಿ ತುಂಬ ಬಿಡುತ್ತೆ ಪ್ಯಾರ್ಲಕಾಯಿ. ಇಲ್ಲಿ ಪಲಾವ್ ಎಲೆ ಇದೆ. ಇದು ಮಗಳು ಬರೆದಿರೋ ಚಿತ್ರಗಳಿವೆಲ್ಲ. ಇಲ್ಲೊಂದು ಹೊಸದಾಗಿ ಶೆಡ್ ಮಾಡಿದ್ದೀವಿ ನಾವು, ಅದನ್ನು ತೋರಿಸ್ಬಿಡ್ತೀನಿ. ಇದು ಕೆಲಸಕ್ಕೆಲ್ಲ ಬಂದರೆ ನಿಲ್ಸೋಕ್ಕೆಲ್ಲ ಜಾಗ ಇರಲಿಲ್ಲ. ಆಮೇಲೆ ನಮ್ಮದು ಅಗ್ರಿಕಲ್ಚರ್ ರೈತರ ಸಾಮಾನು ಇಡೋಕ್ಕೂ ಜಾಗ ಇರಲಿಲ್ಲ. ಹಾಗಾಗಿ ಹೊಸ್ದಾಗಿ ಒಂದು ಶೆಡ್ ಮಾಡಿದ್ದೀವಿ. ಇದು ಹೊಸ ಶೆಡ್ ಇದು. ಮುಂದೆ ಹೋದರೆ ನಿಮಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ತೋಟ, ಮಾವಿನ ಗಿಡ, ಮಾವಿನ ಹಣ್ಣಿಂದು ಇದು ಎಲ್ಲ ತೋರಿಸ್ತೀನಿ. ನಿಮಗಿಷ್ಟ ಆದರೆ ಶೇರ್, ಲೈಕ್, ಕಮೆಂಟ್ ಮಾಡಿ. ಇಲ್ಲಿ ಸುಮಾರು ವೆರೈಟಿ ದಾಸವಾಳ ಹಾಕಿದ್ದೀವಿ ನಾವು, ಸುಮಾರು ಥರದ ದಾಸವಾಳ. ಇದು ಆ್ಯಕ್ಚುಲಿ ಕೊಟ್ಟಿಗೆ ಒಂದು ಐವತ್ತರವತ್ತು ಜಾನುವಾರು ಕಟ್ತಿದ್ರು ನಮ್ಮ ಮಾವ. ನನ್ನ ಮದುವೆ ಹೊಸ್ರಲ್ಲೆಲ್ಲ ಇತ್ತು, ಇವಾಗಿಲ್ಲ. ಇದು ಈ ಕಡೆ ಇಲ್ಲಿಂದ ಒಂದು ಐದಾರು ನುಗ್ಗೆ ಮರ ಇದೆ. ಮನೆ ಮುಂದೆ ಇಲ್ಲಿ ದೊಡ್ಡ ಮನೆ ಇತ್ತು, ನಾವು ಅದನ್ನು ಅದು ಕೆಡವಿದ್ದಾರೆ, ಇವಾಗಿಲ್ಲ. ನಾನು ಹಾಕ್ಕೊಂಡಿರೋದು ಬಾಳೆ. ಸುಮ್ಮನೆ ಹೋಮ್ ಟೂರ್ ಮಾಡೋಣ ಅನ್ನಿಸ್ತು, ಮಾಡ್ತಾಯಿದ್ದೀನಿ ನೋಡಿ. ಇದು ನನ್ನ ಮಗಳು ಬರೆದಿರೋ ಹಸೆ ಚಿತ್ರ. ಇದು ನನ್ನ ಮಗಳು ಬರೆದಿರೋದು ಹಸೆ ಚಿತ್ರ. ನಾವು ಸ್ವಲ್ಪ ಮ್ಯಾಗ್ಝಿನ್ ಜಾಸ್ತಿ ಓದೋದ್ರಿಂದ ಇದು ಮುಂದ್ಗಡೆಯಿಂದ. ಇನ್ನು ಮುಂದೆ ಕಾಫಿ ಕುಡಿಯೋದು ನಾವಿಲ್ಲೇ ಸಂಜೆ ಮಳೆ ಬಂದರೆ. ಇಲ್ಲಿ ಮಳೆ ಬಂದರೆ ತುಂಬ ಜೋರು ಮಳೆ ಬಂದರೆ ಇದು ಎಲ್ಲ ಕಡೆ ನನ್ನ ಮಗಳದ್ದೇ ಚಿತ್ರ. ನಿಮಗೆ ನಾವು ಮಳೆಗಾಲದಲ್ಲಿ ಬೆಂಕಿ ಹಾಕ್ಕೊಂಡು ಇಲ್ಲಿ ಸ್ನಾನ, ಎಲ್ಲ ಕಡೆ ಬಿಸಿನೀರು ಬರುತ್ತೆ. ಇದು ವೀಳ್ಯದೆಲೆ ಬಳ್ಳಿ, ಇಲ್ಲಿ ಎರಡೂ ಕಡೆ ಒಂದು ಬಳ್ಳಿ ಹಾಕಿದ್ದೀವಿ. ಸುತ್ತ ನಮ್ಮ ಮನೆ ಸುತ್ತ ಕಾಂಪೌಂಡ್ ಹಾಕಿದ್ದೀವಿ. ಇಲ್ಲಿಂದ ನಮ್ಮ ಮನೆ ಅಡುಗೆ ಮನೆ ಕಾಣುತ್ತೆ ಹೊರಗಿಂದ. ಏನು ಇಲ್ಲೊಂದೆರಡು ಕ್ಯಾಕ್ಟಸ್ ಇಟ್ಟಿದ್ದೀವಿ.
ಇಲ್ಲಿ ಮಗಳದ್ದೊಂದು ಸ್ವಲ್ಪ ಬೌನ್ಸ್ ಆಗಿದೆ. ಇದು ಮಗಳದ್ದು ದೋಬಿಕಟ್ಟೆ, ಮೇಲೆ ಟ್ಯಾಂಕ್. ಇಲ್ಲಿ ಕಟ್ಟಿಗೆ ಇಟ್ಕೊಳ್ತೀವಿ. ಇದು ನಾವು ಬೆಂಕಿ ಕಳ ನೀರೊಲೆ. ನೀರೊಲೆ ಎಲ್ಲ ಆಯಿತು, ನೀರು ಕಾಯ್ದಾಗಿದೆ. ಇವಾಗ ಹಿತ್ತಲ ಕಡೆ ಬರ್ತಾಯಿದ್ದೀನಿ. ವಾಕ್ ಮಾಡೋಕ್ಕೆ ಬೇಕಾದಷ್ಟು ಜಾಗ ಇದೆ, ಆದರೆ ನನಗೀಗ ಆಗ್ತಾಯಿಲ್ಲ ವಾಕ್ ಮಾಡೋಕ್ಕೆ. ಇನ್ನು ತೋಟದ್ದು ಅಡಿಕೆ, ಹಣ್ಣು ಮತ್ತು ಆಯುರ್ವೇದಿಕ್ ಔಷಧಿ ಬಗ್ಗೆ ಎಲ್ಲ ತಿಳಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಬಾಯ್.